ನಮಸ್ತೆ, ನಿತ್ಯ ಜೀವನ ನಿದರ್ಶನ ಕಥೆಗಳು ಚಾನೆಲ್ಗೆ ಸ್ವಾಗತ. ಇದು ಹೃದಯಸ್ಪರ್ಶಿ ಮತ್ತು ಮುಖ್ಯವಾದ ಕಥೆ. ಬಸ್ ನಿಲ್ದಾಣದಲ್ಲಿ ವಯಸ್ಸಾದ ಮಹಿಳೆಯೊಬ್ಬರು ಹೆಲ್ಮೆಟ್ ಧರಿಸಿ ಬೈಕ್ ಸವಾರರಿಗೆ ಅದನ್ನು ಹಾಕಿಕೊಳ್ಳುವಂತೆ ಅಂಗಲಾಚುತ್ತಿದ್ದರು. ಅವಳನ್ನು ಕಂಡ ಜನರು ಹುಚ್ಚಿಯೆಂದು ಅಥವಾ ಭಿಕ್ಷುಕಿಯೆಂದು ತಿಳಿದು ಅವಳನ್ನು ದೂರ ತಳ್ಳುತ್ತಿದ್ದರು ಅಥವಾ ಹಣ ಎಸೆಯುತ್ತಿದ್ದರು. ಆದರೆ ಆಕೆ ಹಣವನ್ನು ಮುಟ್ಟುತ್ತಿರಲಿಲ್ಲ. ಪ್ರತಿದಿನ ಇದನ್ನು ಗಮನಿಸುತ್ತಿದ್ದ ಓರ್ವ ವ್ಯಕ್ತಿ ಒಂದು ದಿನ ಆ ವೃದ್ಧೆಯನ್ನು ಹಿಂಬಾಲಿಸುತ್ತಾನೆ. ಆ ವ್ಯಕ್ತಿಗೆ ಆಶ್ಚರ್ಯ ಕಾದಿತ್ತು. ಆ ವೃದ್ಧೆ ಒಂದು ಐಷಾರಾಮಿ ಮನೆಯ ಮುಂದೆ ನಿಲ್ಲುತ್ತಾಳೆ. ತಕ್ಷಣ ಗೇಟ್ ತೆರೆದು ಸೂಟು ಬೂಟು ಹಾಕಿದ್ದ ಹತ್ತಾರು ನೌಕರರು ಬಂದು ಆಕೆಯನ್ನು ಆಹ್ವಾನಿಸಿ ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಆಶ್ಚರ್ಯಗೊಂಡ ಆ ವ್ಯಕ್ತಿ ಅಲ್ಲಿದ್ದ ಭದ್ರತಾ ಸಿಬ್ಬಂದಿಯನ್ನು, ಸೆಕ್ಯೂರಿಟಿ ಗಾರ್ಡ್ ಕೇಳುತ್ತಾನೆ, ಈ ವೃದ್ಧ ಭಿಕ್ಷುಕಿ ಯಾರು? ಅವಳನ್ನೇಕೆ ಒಳಗೆ ಬಿಟ್ಟಿದ್ದು ಎಂದು. ಅದಕ್ಕೆ ಭದ್ರತಾ ಸಿಬ್ಬಂದಿ ಅವರೇ ಈ ಮನೆಯ ಯಜಮಾನಿ ಎಂದು ಉತ್ತರಿಸುತ್ತಾರೆ. ಆ ವ್ಯಕ್ತಿ, ಹಾಗಾದರೆ ಅವರು ಭಿಕ್ಷುಕಿ ವೇಷದಲ್ಲಿ ಯಾಕೆ ಅಲೆದಾಡುತ್ತಾರೆ ಎಂದು ಕೇಳಿದಾಗ ಭದ್ರತಾ ಸಿಬ್ಬಂದಿ ಆ ವೃದ್ಧೆಯ ಕಥೆಯನ್ನು ವಿವರಿಸುತ್ತಾರೆ. ಅವರದು ಒಂದು ಅತ್ಯಂತ ಶ್ರೀಮಂತ ಕುಟುಂಬ. ಅವರ ಗಂಡ ದೊಡ್ಡ ಉದ್ಯಮಿಯಾಗಿದ್ದರು. ಅವರಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಅವರ ಕುಟುಂಬ ಅತಿ ಸಂತೋಷದಿಂದ ಕೂಡಿತ್ತು. ಅವರ ಮಗ ವಿದ್ಯಾಭ್ಯಾಸದಲ್ಲಿ ತರಗತಿಯಲ್ಲೇ ಅತ್ಯಂತ ಜಾಣ ವಿದ್ಯಾರ್ಥಿಯಾಗಿದ್ದನು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮುಗಿಸಿ ಕಾಲೇಜು ಮೆಟ್ಟಿಲೇರಿದ ನಂತರ ಆತನ ತಂದೆ ಅನಾರೋಗ್ಯಕ್ಕೆ ತುತ್ತಾಗಿ ನಿಧನರಾಗುತ್ತಾರೆ. ಗಂಡನಿಲ್ಲದ ಕೊರಗು ತನ್ನ ಮಗನಿಗೆ ತಟ್ಟದಂತೆ ಆ ತಾಯಿ ತನ್ನ ಮಗ ಕೇಳಿದ್ದನ್ನೆಲ್ಲ ಕೊಡಿಸುತ್ತಾ ಅವನು ತುಂಬಾ ಸಂತೋಷದಿಂದ ಇರುವಂತೆ ನೋಡಿಕೊಂಡಿರುತ್ತಾಳೆ. ಹೀಗೆ ಒಂದು ದಿನ ಮಗ ಒಂದು ಬೈಕ್ ಕೊಡಿಸುವಂತೆ ಕೇಳಿದಾಗ ಮನೆಯಲ್ಲಿ ನಾಲ್ಕೈದು ಕಾರುಗಳು ಮತ್ತು ಚಾಲಕರಿದ್ದರೂ ಬೈಕ್ ಬೇಡ ಎಂದು ತಾಯಿ ಹೇಳುತ್ತಾಳೆ. ಆದರೆ ಮಗನ ಹಠಕ್ಕಾಗಿ ಮನಸ್ಸಿಲ್ಲದಿದ್ದರೂ ಒಂದು ಬೈಕ್ ಕೊಡಿಸುತ್ತಾಳೆ. ಬೈಕ್ ಸಿಕ್ಕಿದ ನಂತರ ವೃದ್ಧೆಯ ಮಗ ತನ್ನ ಸ್ನೇಹಿತರೊಂದಿಗೆ ವೀಲಿಂಗ್ ಮಾಡುವುದು, ಅತಿ ವೇಗವಾಗಿ ಬೈಕ್ ಓಡಿಸುವುದು ಮಾಡುತ್ತಿದ್ದನು. ಒಂದು ದಿನ ಕಾಲೇಜಿಗೆ ಅತಿ ವೇಗವಾಗಿ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಬೈಕ್ನ ವೇಗವನ್ನು ನಿಯಂತ್ರಿಸಲಾಗದೆ ಎದುರಿಗೆ ಬರುತ್ತಿದ್ದ ಲಾರಿಗೆ ಡಿಕ್ಕಿ ಹೊಡೆಯುತ್ತಾನೆ. ಅಪಘಾತದಿಂದಾಗಿ ಅವನ ತಲೆ ಒಡೆದು ಮೆದುಳು ಛಿದ್ರಛಿದ್ರವಾಗಿ ರಸ್ತೆ ತುಂಬೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದು ಸ್ಥಳದಲ್ಲೇ ಮೃತಪಡುತ್ತಾನೆ. ಈ ಸುದ್ದಿ ತಿಳಿದು ವೃದ್ಧೆ ಸ್ಥಳಕ್ಕೆ ಹೋಗಿ ನೋಡಿದಾಗ ಮಗನ ಮುಖವನ್ನು ಗುರುತಿಸಲಾಗದೆ ಒಂದು ಕ್ಷಣ ನಿಶಕ್ತಿಯಿಂದ ಕುಸಿದು ಬೀಳುತ್ತಾಳೆ. ವಿಚಿತ್ರವೆಂದರೆ ಆಕೆಯ ಮಗನ ತಲೆಗೆ ಮಾತ್ರ ಪೆಟ್ಟಾಗಿದ್ದು ದೇಹದ ಇತರ ಭಾಗಗಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದವು. ಆದರೆ ಆತ ಹೆಲ್ಮೆಟ್ ಅನ್ನು ತಲೆಯ ಬದಲು ಕೈಗೆ ಹಾಕಿಕೊಂಡಿದ್ದನು. ಕೊನೆಯದಾಗಿ ಮಗನ ಮುಖವನ್ನು ನೋಡಲಾಗದ ದುರಾದೃಷ್ಟ ಆ ವೃದ್ಧೆಯದಾಗಿತ್ತು. ಆಕೆಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಒಂದು ಕಡೆ ಗಂಡ ತೀರಿಕೊಂಡು ಒಂದು ವರ್ಷವೂ ಕಳೆದಿಲ್ಲ. ಇನ್ನೊಂದು ಕಡೆ ತನಗೆ ಆಧಾರವಾಗಿದ್ದ ಒಬ್ಬನೇ ಒಬ್ಬ ಮಗ, ಅವನು ಕೂಡ ಅಮ್ಮನಿಗೆ ಮುಖವನ್ನು ತೋರಿಸಲಾಗದ ಸ್ಥಿತಿಯಲ್ಲಿ ಶವವಾಗಿ ಬಿದ್ದಿದ್ದಾನೆ. ಆ ಹೆತ್ತ ಕರುಳು ತನ್ನ ಮಗನ ಮೆದುಳನ್ನು ರಸ್ತೆಯ ಮೇಲಿಂದ ಬುಟ್ಟಿಯಲ್ಲಿ ಹಾಕುತ್ತಿರುವುದನ್ನು ನೋಡಲಾಗದೆ ಪ್ರಜ್ಞೆ ತಪ್ಪುತ್ತದೆ. ಈ ದೃಶ್ಯವನ್ನು ನೋಡುತ್ತಿದ್ದ ನೆರೆದ ಜನರ ಕರುಳು ಕಿತ್ತು ಬರುವಂತಿತ್ತು. ಆ ಘಟನೆಯ ಆಘಾತದಿಂದಲೇ ಆ ವೃದ್ಧೆ ಪ್ರತಿದಿನ ಹುಚ್ಚಿಯಂತೆ ಹೆಲ್ಮೆಟ್ ಹಾಕಿಕೊಂಡು ಬೈಕ್ ಸವಾರರಿಗೆ ಹೆಲ್ಮೆಟ್ ಹಾಕುವಂತೆ ಬೇಡಿಕೊಳ್ಳುತ್ತಾಳೆ. ಸಂಜೆ ಮತ್ತೆ ತನ್ನ ಅರಮನೆಗೆ ಬರುತ್ತಾಳೆ ಎಂದು ಭದ್ರತಾ ಸಿಬ್ಬಂದಿ ವೃದ್ಧೆಯನ್ನು ಹಿಂಬಾಲಿಸಿದ ವ್ಯಕ್ತಿಗೆ ತಿಳಿಸುತ್ತಾರೆ.
ಪ್ರಮುಖ ಪಾಠ: ಹೆಲ್ಮೆಟ್ ಧರಿಸುವಿಕೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಆ ವೃದ್ಧೆಯ ಮಗ ಹೆಲ್ಮೆಟ್ ಅನ್ನು ಕೈಗೆ ಹಾಕುವ ಬದಲು ತಲೆಗೆ ಹಾಕಿದ್ದರೆ ಅವನ ಜೀವ ಉಳಿಯುತ್ತಿತ್ತು. ಹೆಲ್ಮೆಟ್ ಧರಿಸದೆ ತಲೆಗೆ ಪೆಟ್ಟಾಗಿ ಎಷ್ಟು ಜನರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ ಎಂಬುದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಏನೋ ಗೊತ್ತಿಲ್ಲ, ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮೌಲ್ಯದ ವಾಹನ ಕೊಳ್ಳಲು ಇಷ್ಟಪಡುವ ಜನರು ಎರಡು ಸಾವಿರ ರೂಪಾಯಿ ಹೆಲ್ಮೆಟ್ ಕೊಳ್ಳಲು ಜಿಪುಣತನ ಮಾಡುತ್ತಾರೆ. ಕೆಲವರಂತೂ ಹೆಲ್ಮೆಟ್ ಇದ್ದರೂ ಸಹ ಬೈಕ್ ಚಲಾಯಿಸುವಾಗ ಸ್ಟೈಲಿಗಾಗಿ ಕೈಗೆ ಸಿಕ್ಕಿಸಿಕೊಂಡು ಚಲಾಯಿಸುತ್ತಿರುತ್ತಾರೆ. ಇನ್ನು ಕೆಲವರು ಬೈಕ್ ಮಿರರ್ಗೆ ಸಿಕ್ಕಿಸಿರುತ್ತಾರೆ. ಮತ್ತೆ ಕೆಲವು ಪುಣ್ಯಾತ್ಮರಂತೂ ಬೈಕ್ನ ಹಿಂದಕ್ಕೆ ಕಟ್ಟಿರುತ್ತಾರೆ. ಒಂದು ಮನವಿ: ಎಷ್ಟೋ ಜನ ತಂದೆ ತಾಯಂದಿರು ರಾತ್ರಿ ಹಗಲು ಕಷ್ಟಪಟ್ಟು ದುಡಿದು ತಮ್ಮ ಮಕ್ಕಳು ಉನ್ನತ ಹುದ್ದೆಗೆ ಹೋಗಲಿ, ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯಾಗಲೆಂದು ಹತ್ತಾರು ಕನಸುಗಳನ್ನು ಕಟ್ಟಿಕೊಂಡಿರುತ್ತಾರೆ. ಕಣ್ಣಂಚಲ್ಲಿ ಕಣ್ಣೀರು ಇಣುಕಿ ನೋಡಲು ಪ್ರಯತ್ನಿಸುತ್ತಿದ್ದರೂ ಅದನ್ನು ಹೊರಗೆ ಬರದಂತೆ ತಡೆದು ಹೃದಯದಲ್ಲಿರುವ ದುಃಖವನ್ನು ಗಂಟಲಿನಲ್ಲಿ ಬಿಗಿದಿಟ್ಟು ಬಿಸಿಯುಸಿರು ಬಿಡುತ್ತಾ ಬದುಕುತ್ತಿರುತ್ತಾರೆ. ದಯವಿಟ್ಟು ಅಂತಹ ಜೀವಕ್ಕೆ ಮೋಸ ಮಾಡದಿರಿ. ಅವರ ಆಸೆ ಕನಸುಗಳಿಗೆ ಮಣ್ಣು ಎರಚದಿರಿ. ದಯವಿಟ್ಟು ಹೆಲ್ಮೆಟ್ ಧರಿಸಿ ನಿಮ್ಮ ಜೀವ ರಕ್ಷಿಸಿಕೊಳ್ಳಿ. ನಿಮಗಾಗಿ ನಿಮ್ಮವರು ಮನೆಯಲ್ಲಿ ಕಾಯುತ್ತಿರುತ್ತಾರೆ. ಅದು ನಿಮ್ಮ ತಂದೆ ತಾಯಿ ಆಗಿರಬಹುದು, ಅಥವಾ ನಿಮ್ಮ ಹೆಂಡತಿ ಮಕ್ಕಳು ಆಗಿರಬಹುದು, ಅಥವಾ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಆಗಿರಬಹುದು. ನೀವು ಮನೆಗೆ ಯಾವಾಗ ಮರಳಿ ಬರುತ್ತೀರಿ ಎಂದು ನಿಮ್ಮ ದಾರಿಯನ್ನು ಕಾಯುತ್ತಿರುತ್ತಾರೆ. ಆ ಮನೆಯ ಆಧಾರ ಸ್ತಂಭ ನೀವಾಗಿದ್ದು, ಆ ಆಧಾರ ಸ್ತಂಭವಿಲ್ಲದೆ ಮನೆ ಗಟ್ಟಿಯಾಗಿ ನಿಲ್ಲದೆ ನೆಲ ಕಚ್ಚುತ್ತದೆ ಎಂಬುದನ್ನು ಒಂದು ಬಾರಿ ನೆನಪಿಸಿಕೊಳ್ಳಿ. ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.